ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಸೂಪರಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಕರ ಸಂಕ್ರಾಂತಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ಸಂಕ್ರಾಂತಿ ಹಬ್ಬದ ಬ್ಲಾಗ್. ಇವತ್ತು ಮಂಗಳವಾರ. ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಸೊ ಇವತ್ತು ಏನೇನೆಲ್ಲ ಮಾಡಿಕೊಂಡೆ, ಬೆಳಗ್ಗೆಯಿಂದ ಪೂಜೆ ಎಲ್ಲ ಎಷ್ಟೊತ್ತಿಗಾಯಿತು, ಏನು ಆ ಹಬ್ಬದ ಒಂದು ಸಡಗರ ಸಂಭ್ರಮ ಹೇಗಿತ್ತು, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲನೂ ಕೂಡ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ವಿಡಿಯೋ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ಗಳೇನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಎಲ್ಲರೂ ಹೇಗೆ ಹಬ್ಬನ ಆಚರಣೆ ಮಾಡಿದ್ದೀರಾ, ಹೇಗೆ ಎಳ್ಳು ಬೆಲ್ಲ ಎಲ್ಲ ತಿಂದ್ರಾ ಅಥವಾ ಮನೇಲಿ ಏನು ಸ್ಪೆಷಲ್ ಮಾಡಿದ್ದೀರಾ ಎಲ್ಲನೂ ಕಮೆಂಟ್ನಲ್ಲಿ ತಿಳಿಸಿ. ಸೊ ಇವತ್ತು ಇದು ಎನ್ ಎಸ್ ಸಿಲ್ಕ್ ಆ್ಯಂಡ್ ಸ್ಯಾರಿಲಿ ತೊಗೊಂಬಂದಂಥ ಸ್ಯಾರಿ. ಸ್ಯಾರಿನ ಕೇಳೇ ಕೇಳ್ತೀರಾ ನಾನು ವೇರ್ ಮಾಡಿದಾಗ ಎಲ್ಲಿ ತೊಗೊಂಡಿದ್ರಿ ಅಂತ. ಆಲ್ರೆಡಿ ಈ ಸ್ಯಾರಿನ ನಾನು ನಿಮಗೆ ತೋರಿಸಿದ್ದೀನಿ. ಇವತ್ತು ಹಬ್ಬಕ್ಕೆ ಅಂತ ವೇರ್ ಮಾಡಿದ್ದೀನಿ. ನಾನು ಹೇಳ್ತಾನೆ ಇದ್ದೆ ಸಂಕ್ರಾಂತಿ ಹಬ್ಬಕ್ಕೆ ಯಾವುದೋ ಹೊಸ ಸೀರೆ ತೊಗೊಳಕ್ಕಾಗಲಿಲ್ಲ ಅಂತ. ಸೊ ಹೊಸ ಸೀರೆನೇ ಇವತ್ತೇ ವೇರ್ ಮಾಡಿರೋದು. ಮನೇಲಿ ಇದ್ದೇ ಇರುತ್ತೆ ಹೊಸ ಸೀರೆಗಳು, ನಾಲ್ಕು ಐದು ಇಟ್ಟೇ ಇರ್ತೀನಿ. ಈ ಬ್ಲೌಸ್ ಕೂಡ ನಿಮಗೆ ತೋರಿಸಿದೆ ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿ ಹೇಗೆ ಕಾಣಿಸ್ತಿದೆ ಅಂತ. ಬೋಟ್ ನೆಕ್ ಇಡ್ಸಿ ಸ್ಟಿಚ್ ಮಾಡಿಸಿರೋದನ್ನ ತೋರಿಸಿದ್ದೆ, ಹೀಗೆ ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ ಸಾರಿ. ಇದನ್ನು ಕೂಡ ತೋರಿಸ್ತೀನಿ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ನನಗೆ ಅಂತ ಕಮೆಂಟ್ ಮಾಡಿ. ಅರ್ಜೆಂಟಲ್ಲಿ ಸಿಂಗಲ್ ಪಿನ್ನ ವೇರ್ ಮಾಡ್ಕೊಂಡು ಹೋಗಿದ್ದೆ ದೇವಸ್ಥಾನಕ್ಕೆ. ಇವತ್ತು ಬೆಳಗ್ಗೆ ಮಾಮೂಲಿ ಎಲ್ಲರ ಮನೆಯಲ್ಲೂ ಕಡಲೆಕಾಯಿ, ಗೆಣಸು, ಜೊತೆಗೆ ಪೊಂಗಲ್ಲು ಎಲ್ಲರೂ ಮಾಡಿರ್ತೀರ, ನಾನು ಅದನ್ನೇ ಮಾಡಿದ್ದೀನಿ. ಸೊ ಈಗ ಮಧ್ಯಾಹ್ನಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ ಇಸ್ಕಿದ ಹವ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಇಸ್ಕಿದ ಅವರೆಕಾಳು ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಒತ್ತು ಸಾವಿಗೆನ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಏನು ಎಲ್ಲನೂ ತೋರಿಸ್ತೀನಿ. ಸೊ ಸ್ಯಾರಿನ ಚೇಂಜ್ ಮಾಡ್ಕೊಂಡು ಬಂದು ಆಮೇಲೆ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತೀನಿ ಏನು ಅಂತ ಎಲ್ರಿಗೂ ಸ್ಯಾರಿನ ಚೇಂಜ್ ಮಾಡ್ಕೊಂಬಂದು ಆಮೇಲೆ ಪ್ರಿಪೇರ್ ಮಾಡ್ಕೊಳ್ಳೋಣ ಹೊತ್ತು ಸಾವಿಗೆನ. ಸೊ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದು, ನನಗೂ ಸ್ವಲ್ಪ ನಿದ್ದೆ ಬರ್ತಾ ಇದೆ. ನಿದ್ದೆ ಬಂದರೂ ಕೂಡ ಏನು ಮಲಗೋದಕ್ಕೆ ಹೋಗೋದಿಲ್ಲ. ಕೆಲಸಗಳಿದಾವೆಲ್ಲ ಎಲ್ಲ ಮುಗಿಸ್ಬೇಕು, ಬಟ್ಟೆ ವಾಶ್ಗೆ ಹಾಕಬೇಕು, ಯಥಾ ಪ್ರಕಾರ ಮಾಮೂಲಿ ಕೆಲಸಗಳು. ಹಬ್ಬ ಅಂತೂ ಆಯಿತು, ಪೂಜೆ ಆಯಿತು ಅಂತಂದ್ರೆ ಹಬ್ಬ ಆಯ್ತಲ್ವಾ.
ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀನಿ ಏನು ಎಲ್ಲನೂ ಕೂಡ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬಂದುಬಿಡಿ ಪಟ ಪಟ ಅಂತ. ನಂತರ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ.
ಇದು ಸ್ನೇಹಿತರೆ ಸೋಮವಾರದ ಬ್ಲಾಗ್, ಅಂದರೆ ಹಿಂದಿನ ದಿವಸ ನನ್ನ ಪೂಜಾ ತಯಾರಿ ಎಲ್ಲ ಹೇಗಿತ್ತು, ಪೂಜಾ ರೂಮೆಲ್ಲ ಹೇಗೆಲ್ಲ ಕ್ಲೀನ್ ಮಾಡಿಕೊಂಡೆ, ಇದನ್ನೆಲ್ಲ ಇವತ್ತಿನ ಬ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಸಂಕ್ರಾಂತಿ ಹಬ್ಬದ ಬ್ಲಾಗ್ ಕೂಡ ಇದರಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ನಮ್ಮನೆ ಸಿಂಕು ಯಾಕೆ ಅಲ್ಲಿ ಕಪ್ಪು ಕಪ್ಪಗಾಗಿದೆ ಅಂತ ಅಂದ್ಕೊತಿದ್ದೀರಾ? ಈ ಸಿಂಕ್ನ ನಾನು ಬೆ ಹಾಕ್ಸಿದಾಗ, ಸಿಂಕ್ ಹಾಕಬೇಕಾದ್ರೆ ಈ ಸಿಮೆಂಟ್ ಏನಿರುತ್ತೆ ಅದನ್ನೆಲ್ಲ ಒಳಗಡೆ ಹಾಗೆ ಬಿಟ್ಬಿಟ್ಟಿದ್ರು. ಜೊತೆಗೆ ಸುಮ್ಮನೆ ಹಿಂಗೆ ಪೇಪರಲ್ಲಿ ಒರೆಸಿದ್ರು, ನೀರು ಹಾಕಬೇಡಿ ಅಂತ ಹೇಳಿದ್ರಲ್ವ ಸಿಂಕು ಬೇರೆದು ಹಾಕ್ಸಿದಾಗ. ಇದು ಎರಡನೇ ಸಿಂಕ್ ನಾನು ಹಾಕ್ಸಿರೋದು, ಮೊದಲನೇದು ಸರಿಗೆ ಕೂರಿಸಿರ್ಲಿಲ್ಲ ಅವರು, ಸಿಮೆಂಟೆಲ್ಲ ಹಾಗೆ ಬಿಟ್ಟಿದ್ರು. ಸೊ ಅದು ಎಷ್ಟು ಉಜ್ಜಿದ್ರೂ ಹೋಗೋದೇ ಇಲ್ಲ, ಹೊಸ ಸಿಂಕೇನೆ ಆದ್ರೂ ಹೋಗೋದೇ ಇಲ್ಲ. ವೈಟ್ ಕಲರ್ ಆಗಿರೋದ್ರಿಂದ, ಕ್ರೀಮ್ ಕಲರ್ ಆಗಿರೋದ್ರಿಂದ ಹಂಗೆ ಕಾಣಿಸ್ತಿದೆ. ಸೊ ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ತೀವಿ. ಪ ಸಾಮಾನ್ಯವಾಗಿ ಪಾತ್ರೆ ಎಲ್ಲ ಸಿಂಕಲ್ಲಿ ಬಿಡಲ್ಲ. ಇವಾಗ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ದೇವ್ರ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಸುಮಾರು ಜನ ಕೇಳ್ತಿರ್ತೀರ, ಪೂಜಾ ರೂಮು ಪಾತ್ರೆಗಳೆಲ್ಲ ಹೇ ಹೇಗೆ ಕ್ಲೀನ್ ಮಾಡ್ತೀರಾ, ಯಾವುದ್ರಲ್ಲಿ ತೊಳಿತೀರಾ ಅಂತ. ನಾನು ಮೊದಲನೇದಾಗಿ ಇವಾಗ ನೋಡಿ ಎಲ್ಲ ಹುಣಸೆಹಣ್ಣು ಹಚ್ಚಿ, ಕೆಲವೊಂದು ಬ್ರಾಸ್ದಿದೆ, ಕೆಲವೊಂದು ಚೊಂಬು ಮತ್ತು ದೀಪಗಳು ಈ ಥರದ್ದೆಲ್ಲ ಸೇರು, ಅಂದರೆ ಲಕ್ಷ್ಮೀ ಸೇರು, ಕೆಲವೊಂದು ವಿಗ್ರಹಗಳು ಎಲ್ಲನೂ ಕೂಡ ಬೆಳ್ಳಿದಿದೆ, ಕೆಲವೊಂದು ಬ್ರಾಸ್ದಿದೆ. ಎಲ್ಲನೂ ಕೂಡ ಒಂದರಲ್ಲೇ ನಾನು ತೊಳೆಯೋದು. ಅಂದರೆ ಬೆಳ್ಳಿದಕ್ಕೆಲ್ಲ ಹುಣಸೆಹಣ್ಣು ಹಚ್ಚೋದಿಲ್ಲ, ಬ್ರಾಸ್ಗೆಲ್ಲ ನಾನು ಮೊದಲೇ ಹುಣಸೆಹಣ್ಣನ್ನ ನೆನೆ ಹಾಕಿ ಹಚ್ಚಿ ಇಟ್ಟಿದ್ದೀನಿ. ಜೊತೆಗೆ ಸ್ವಲ್ಪ ಸಬೀನಾ ಪೌಡರು, ಜೊತೆಗೆ ಶಶಿ ಪೌಡರ್ ಅಂತ ಸಿಗುತ್ತೆ ನೋಡಿ. ಸುಮಾರು ಜನ ಸಬೀನಾ ಪೌಡರ್ ಅಂದರೆ ಏನು ಅಂತ ಕೇಳ್ತೀರಾ. ಶಶಿ ಪೌಡರ್, ಸಬೀನಾ ಪೌಡರ್ ಅಂತ ಸಿಗುತ್ತೆ ಅದು, ಜೊತೆಗೆ ಪೀತಾಂಬರಿ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಹಾಕ್ಕೊಂಡು, ಎರಡೂ ಹಾಕಬೇಕು, ಯಾವುದೋ ಒಂದು ಹಾಕಿದ್ರೆ ನೋಡಿ ಎಷ್ಟು ಪಳ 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 ಅಂತ ಹೊಳೀತಿದೆ ನೋಡಿ ಪಾತ್ರೆಗಳೆಲ್ಲ. ಈ ಥರ ಕ್ಲೀನ್ ಆಗಬೇಕು ಅಂದರೆ ನೀವು ಪೀತಾಂಬರಿ ಜೊತೆಗೆ ಸಬೀನಾ ಶಶಿ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಉಜ್ಜಿದ್ರೆ, ಅಂದರೆ ಮೊದಲನೇದಾಗಿ ಹುಣಸೆಹಣ್ಣು ಹಚ್ಚಿಡಬೇಕು, ಅದಾದಮೇಲೆ ಅದರಲ್ಲಿ ಉಜ್ಜಿದ್ರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಂದರೆ. ಇನ್ನೂ ವಾಯ್ಸ್ ಸರಿ ಹೋಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ತಾಮ್ರದ ಬಿಂದಿಗೆ ಪೂಜಾ ರೂಮ್ನಲ್ಲಿ ಇಟ್ಟಿರುವಂಥದ್ದು ಎಷ್ಟು ಚೆನ್ನಾಗಿ ಪಳ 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 ಅಂತಿರುತ್ತೆ ಪಾತ್ರೆಗಳಂದರೆ ತೊಳೆದ್ರೆ ತುಂಬ ಖುಷಿಯಾಗುತ್ತೆ ನಮಗೇನೆ ತೊಳಿಬೇಕಾದ್ರೆ. ಸೊ ನಾನು ಕೂಡ ಪೂಜಾ ರೂಮ್ನಲ್ಲಿ ಬಹಳಷ್ಟು ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ, ದೇವ್ರ ಪಾತ್ರೆಗಳು. ಸೊ ಇದನ್ನು ತೊಳೆಯೋದಕ್ಕೆ ಒನ್ ಅವರ್ ಆಗುತ್ತೆ. ಈ ವಿಗ್ರಹಗಳೆಲ್ಲ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ, ಹೊಸ ಬ್ರಷ್ಷು. ಬ್ರಷ್ಷಿಂದ ತಿಕ್ಕೋದ್ರಿಂದ ಚಿಕ್ಕ ಚಿಕ್ಕ ವಿಗ್ರಹಗಳಾಗಿರೋದ್ರಿಂದ ಸಣ್ಣ ಸಣ್ಣದಾಗಿ ಕೊಳೆ ಕೂತಿದ್ರೆ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಇದೆಲ್ಲ ಬ್ರಾಸ್ದೆಲ್ಲ ಮುಂಚಿತವಾಗಿ ನಾನು ತೊಳ್ಕೊಬಿಡ್ತೀನಿ. ಆಮೇಲೆ ಬೆಳ್ಳಿದು, ಬೆಳ್ಳಿ ಐಟಮ್ ಕೂಡ ನಾನು ಇದರಲ್ಲೇ ಉಜ್ಜುತ್ತೀನಿ, ತುಂಬ ನೀಟಾಗುತ್ತೆ.
ಇದು ನಾನೀಗ ತೊಳಿತಾ ಇರುವಂಥದ್ದು ಲಕ್ಷ್ಮೀ ವಿಗ್ರಹ. ಅಂದರೆ ಇದು ಸಾಲಿಡ್ಡು, ಟೊಳ್ಳಿಲ್ಲ, ಇದು ತುಂಬ ವೆಯ್ಟ್ ಇದೆ ಲಕ್ಷ್ಮೀ ವಿಗ್ರಹ. ಮತ್ತು ಇದು ಮುಖವಾಡ. ನೀವು ಡೈಲಿ ಏನು ಪೂಜಾ ರೂಮಲ್ಲಿ ಏನು ನೋಡ್ತೀರಾ, ಅಮ್ಮನವರ ಅಮ್ಮನವರ ಕಳಶ ಇಟ್ಟಿರ್ತೀನಲ್ಲ, ಅದಕ್ಕೆ ಧರಿಸುವಂತಹ ಮುಖವಾಡ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇರೆದಿದೆ. ಎರಡು ಮುಖವಾಡಗಳನ್ನ ನಾನು ಇಟ್ಕೊಂಡಿದ್ದೀನಿ. ಸೊ ಪೂಜಾ ರೂಮೆಲ್ಲ ಕ್ಲೀನ್ ಆಗಿದೆ, ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಮತ್ತು ಸಿಂಕೆಲ್ಲ ಮತ್ತೆ ನೀಟ್ ಮಾಡಿ ಕ್ಲೀನ್ ಮಾಡಿ ಇವಾಗ ಏನು ಪಾತ್ರೆಗಳನ್ನ ಒಂದು ವಸ್ತ್ರದಿಂದ, ಅಂದರೆ ನಿಮಗೆ ಸುಮಾರು ಬಾರಿ ಹೇಳಿದ್ದೀನಿ, ದೇವ್ರ ಪಾತ್ರೆ ಒರೆಸೋದಕ್ಕೆ ಒಂದು, ದೇವ್ರ ಮನೆ ಒರೆಸೋದಕ್ಕೊಂದು, ಈ ಥರ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಫೋಟೋ ಒರೆಸೋಕ್ಕೊಂದು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನೆಲ್ಲ ಕ್ಲೀನಾಗಿ ದೇವ್ರ ಪಾತ್ರೆಗಳನ್ನೆಲ್ಲ ನೀಟಾಗಿ ಒಣ ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ಇದೆಲ್ಲ ಒರೆಸಾದ ಮೇಲೆ ನಾನು ಪೂಜಾ ರೂಮೆಲ್ಲ ಕ್ಲೀನಾಗಿರುವಂತಹ ಬಟ್ಟೆ ಇದೆಲ್ಲನೂ ಕೂಡ ನಾನು ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಪೂಜಾ ರೂಮಲ್ಲಿರುವಂಥ ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ಕೊತೀನಿ. ಇವಾಗ ಹಬ್ಬ ಅಲ್ವಾ, ಇವತ್ತು ಕೂಡ ವಾಶ್ ಮಾಡಿ ಹಾಕಬೇಕು. ನೋಡಿ, ಎಲ್ಲ ಕ್ಲೀನ್ ಮಾಡಿ. ಇದು ನಾಣ್ಯ ಇದೇನು ನೋಡ್ತಾ ಇದ್ದೀರಾ, ಇದು ಲಕ್ಷ್ಮೀ ಸೇರಿಗೆ ಹಾಕುವಂಥ ಹಣ. ಮೊದಲೆಲ್ಲ ಏನು ಧಾನ್ಯನ ಹಾಕ್ತಾಯಿದ್ದೆ, ಇವಾಗ ಕಾಯಿನ ಹಾಕಿಟ್ಟಿದ್ದೀನಿ ನಾನು. ಇದು ಲಕ್ಷ್ಮೀ ಸೇರು. ಸೊ ಏನು ಗೊತ್ತಾ, ಲಕ್ಷ್ಮೀ ಸೇರನ್ನ ನಾವು ತೊಳಿಬೇಕಾದ್ರಾಗಲಿ ಹೇಗೆ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ನೀವು ಅದನ್ನು ಬೋರ್ಲಾಕಿ ಇಡಬಾರ್ದು. ನೀರು ನೀರು ಸೋರಲಿ ಅಂತನಾದರೂ ಆಗಲಿ ತೊಳಿಬೇಕಾದ್ರೆ ನಾವೇನೇ ಮಾಡಬೇಕಾದ್ರೂ ಲಕ್ಷ್ಮೀ ಸೇರನ್ನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬೋರ್ಲ್ ಹಾಕ್ಬಾರ್ದು. ಬೋರ್ಲಾಕಿ ಆ ಥರ ಎಲ್ಲ ಮಾಡೋದ್ರಿಂದ ಮನೆಗೆ ನಿಜ ನಿಜವಾಗ್ಲೂ ದಟ್ಟ ದರಿದ್ರ ಬರುತ್ತೆ. ಯಾಕೆ ಅಂತಂದರೆ ಅದು ಒಂದು ಅಕ್ಷಯ ಪಾತ್ರೆ ಇರೋ ಇರೋ ಥರ ಅದು ಮನೆಯಲ್ಲಿ ನಾವು ಅದಕ್ಕೆ ಏನು ತುಂಬಿಸಿ ಇಡ್ತೀವೋ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಲಕ್ಷ್ಮೀ ಸೇರನ್ನ ಯಾವತ್ತೂ ಬೋರ್ಲಾಕಿ ಇಡಬಾರ್ದು. ತೊಳಿಬೇಕಾದ್ರೂ ಕೂಡ ಬಹಳ ಎಚ್ಚರವಾಗಿ ತೊಳಿಬೇಕು. ಲಕ್ಷ್ಮೀ ಸೇರಂದರೆ ಅದರಲ್ಲಿ ಶಂಕು, ಚಕ್ರ ಮತ್ತು ನಾಮ ಮೂರು ಇರುತ್ತೆ. ಅಂದರೆ ಮೂರು ನಾಮ ಇರುವಂಥದ್ದು. ಅದು ಅದನ್ನು ಮಾತ್ರ ಲಕ್ಷ್ಮೀ ಸೇರು ಅಂತ ಕರೀತಾರೆ. ಸುಮ್ಮನೆ ಪ್ಲೈನ್ ಇರೋದೆಲ್ಲ ಲಕ್ಷ್ಮೀ ಸೇರು ಅಂತ ಕರೆಯಲ್ಲ. ಯಾರಿಗೆಲ್ಲ ಬೆಳ್ಳಿದು ಇಟ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಹಿತ್ತಾಳೆ ತಾಮ್ರದಲ್ಲೂ ಕೂಡ ಸಿಗುತ್ತೆ. ಸೊ ನಾನು ದೇವ್ರ ಪೂಜಾ ಪೂಜಾ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು.
ಪೂಜಾ ರೂಮ್ ಎಲ್ಲ ಕ್ಲೀನ್ ಆಯಿತು.
ಒರೆಸಿ ವಸ್ತ್ರದಿಂದ ಒಂದು ಬೌಲ್ಗೆಲ್ಲನೂ ತುಂಬಿಟ್ಟು ಮುಚ್ಚಿಟ್ಬಿಟ್ಟಿದ್ದೀನಿ ಇಲ್ಲಿ ಪೂಜಾ ರೂಮಲ್ಲಿ.
ಫೋಟೋ, ಗೋಡೆಗಳು ಎಲ್ಲ ಪಳ ಪಳ ಅಂತ ಧೂಳೆಲ್ಲ ಒದರಿ ಎಲ್ಲ ಮಂಟಪದಿಂದ ಹಿಡಿದು ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ದೇವ್ರ ಪಾತ್ರೆ ಕೂಡ ಕ್ಲೀನ್ ಆಯಿತು. ಎಲ್ಲ ಇಟ್ಟು ಸೊ ಡೋರ್ ಒಂದು ಕ್ಲೀನ್ ಮಾಡಬೇಕು, ನೋಡೋಣ. ಆಮೇಲೆ ಮನೆಯವ್ರಿಗೆ ಊಟ ಕೊಡಬೇಕು. ಸುಜಿತ್ ಕೂಡ ಬಂದಿದ್ದಾನೆ ನೋಡಿ. ಆಯಿತು, ಪೂಜಾ ರೂಮ್ ಕ್ಲೀನ್ ಮಾಡಿದ್ದು.
ಇನ್ನು ಎಲ್ಲ ಆದಮೇಲೆ ಆಮೇಲೆ ನಾನು ಊಟ ಮಾಡಿಕೊಂಡು ಇವಾಗ ನೈಟು ನಾನು ವೀಡಿಯೋ ಮಾಡ್ಕೋತಾ ಇರೋದು.
ಸೊ ಸ್ನೇಹಿತರೆ, ಇವಾಗ ಟೈಮು ಒಂಬತ್ತುವರೆ ಆಗಿದೆ. ಸೊ ಬೆಳಗ್ಗೆ ಏಯ್ ಏಯ್ ದೂರ ಹೋಗು, ದೂರ ಹೋಗು, ದೂರ ಬರಬೇಕು ನೀನು.
ಸಂಕ್ರಾಂತಿಗೆ ಒಂದು ರಂಗೋಲಿ ಹಾಕಿದ್ದೀನಿ, ಹೇಗಿದೆ ಅಂತ ನೋಡ್ಕೊಂಬನ್ನಿ.
ನಾನು ಯಾಕೆ ಇಷ್ಟೊತ್ತವರೆಗೂ ಕಷ್ಟಪಟ್ಟು ಹಾಕಿರೋದು? ಟೈಮ್ ಬಂದು ಒಂಬತ್ತುವರೆ ಬೆಳಗ್ಗೆ ಹಾಕೋಕ್ಕಾಗಲ್ಲ, ಹಾಗಾಗಿ ಮನೇಲಿರೋ ಸಿಂಪಲಾಗಿ ರಮ್ ಮನೇಲಿರೋ ರಂಗೋಲಿನೇ, ಅಂದರೆ ಕಲರ್ಸ್ ಏನು ಹೊಸ್ದಾಗಿ ತಂದಿಲ್ಲ. ಸೊ ಇರೋ ಕಲರ್ನ ಉಪಯೋಗಿಸಿ ಈ ರೀತಿಯಾಗಿ ಒಂದು ಸಂಕ್ರಾಂತಿ ಡಿಸೈನ್ ರಂಗೋಲಿನ ಕ್ರಿಯೇಟ್ ಮಾಡಿ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವರ್ಷದ ಸಂಕ್ರಾಂತಿಯ ರಂಗೋಲಿ ಡಿಸೈನ್ ಈ ರೀತಿಯಾಗಿದೆ. ಮಾಮ ಕತ್ಲಲ್ಲೆಲ್ಲ ಹಂಗೆ ಹೋದರೆ.
ಇನ್ನು ಇದು ಸಂಕ್ರಾಂತಿ ಹಬ್ಬದ ದಿವಸ ಏನೆಲ್ಲ ಮಾಡಿಕೊಂಡೆ ಅಂತ. ಸೊ ಇವಾಗ ಟೈಮು ನಾಲ್ಕು ಗಂಟೆ, ಸ್ನಾನ ಕೂಡ ಎಲ್ಲ ಮುಗಿದಿದೆ. ಇನ್ನು ಗೆಣಸು, ಕಡಲೆಕಾಯಿ ಇದನ್ನೆಲ್ಲ ಬೇಯಿಸ್ಕೊಳ್ಳೋಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ರಾತ್ರಿಯೇ ನನ್ನ ಕಿಚನ್ ಎಲ್ಲನೂ ಕ್ಲೀನ್ ಆಗಿದೆ, ಸ್ಟೌವಿಂದ ಹಿಡಿದು ಎಲ್ಲನೂ ಕೂಡ ರಾತ್ರಿಯೇ ಎಲ್ಲ ಶುದ್ಧ ಮಾಡಿ ಮಲಗಿರೋದು. ಎಲ್ಲನೂ ಕ್ಲೀನ್ ಮಾಡಿಕೊಂಡು ಒಂದು ಕಡೆ ಗೆಣಸು ಬೇಯಿಸೋದಕ್ಕೆ ನೀರು ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಸ್ವಲ್ಪನೇ ಬೇಯಿಸ್ತಾ ಇದ್ದೀನಿ. ಕಡಲೆಕಾಯಿ ಗೆಣಸು ಇದೆಲ್ಲ ಯಾರೂ ತಿನ್ನೋದಿಲ್ಲ ನಮ್ಮ ಮನೇಲಿ, ಕಡಲೆಕಾಯಿ ಇದೆಲ್ಲ ಜಾಸ್ತಿ. ಸಂಕ್ರಾಂತಿ ಅಂತ ಅಂದಮೇಲೆ ಪೂಜೆಗೆ ಇದನ್ನೆಲ್ಲ ಇಡಬೇಕಲ್ವ, ಹಾಗಾಗಿ ಸ್ವಲ್ಪ ಕಡಲೆಕಾಯಿ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಕಾಯಿನ ಬೇಯಿಸ್ತಾ ಇದ್ದೀನಿ. ಕುಕ್ಕರ್ಗೆ ಇಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಒಂದು ಅಥವಾ ಎರಡು ವಿಷಲ್ ಬರ್ಸ್ಕೊಂಡ್ರೆ ಕಡಲೆಕಾಯಿ ಬೆ ಬೇಯುತ್ತೆ. ಸೊ ಎಲ್ಲರ ಮನೆಯಲ್ಲೂ ಕಡಲೆಕಾಯಿ ಗೆಣಸು ಎಲ್ಲರೂ ಮಾಡಿರ್ತೀರ, ಸೇಮೇ ಇರುತ್ತೆ ಎಲ್ಲರ ಮನೇಲಿ ಆಲ್ಮೋಸ್ಟ್. ಪೊಂಗಲ್ಲು, ಕಡಲೆಕಾಯಿ, ಗೆಣಸು, ಎಳ್ಳು, ಬೆಲ್ಲ ಇದೆಲ್ಲ ಸಂಕ್ರಾಂತಿ ಅಂತ ಅಂದಮೇಲೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಒಂದೇ ರೀತಿಯಾಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಏನು ಅಂದರೆ ಮಧ್ಯಾಹ್ನಕ್ಕೆ ನಾನು ಒತ್ತು ಸಾವಿಗೆ ಮಾಡ್ಕೋತಾ ಇದ್ದೀನಿ. ಅದರ ಒಂದು ವೀಡಿಯೋನ ತೊಗೊಳೋದಕ್ಕಾಗಲಿಲ್ಲ, ಯಾಕೆ ಅಂತ ಹೇಳ್ತೀನಿ. ಇವಾಗ ಕಡಲೆಕಾಯಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಗೆಣಸು ಕೂಡ ರಾತ್ರಿಯೇ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ ನಾನು. ಇವಾಗ ಸುಮ್ಮನೆ ಹಚ್ಬಿಟ್ಟು ಬೇಯಿಸ್ಬೇಕಷ್ಟೇ. ಒಂದು ಸ್ವಲ್ಪ ಇದನ್ನು ಕೂಡ ಸ್ವಲ್ಪೇ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ, ಒಂದು ಐದಾರು ಪೀಸು ಅಷ್ಟು ಅಷ್ಟೇ ಪೂಜೆಗೆ ಅಂತ. ಇದನ್ನು ಕೂಡ ನಮ್ಮ ಮನೇಲಿ ನಾನು ಒಬ್ಬಳೇ ತಿನ್ನೋದು, ಬೇರೆ ಯಾರೂ ತಿನ್ನಲ್ಲ. ಇದೇನು ಅಂತಂದರೆ ನಿಮಗೆ ಡಯಟಿಗೂ ಕೂಡ ತುಂಬಾ ಒಳ್ಳೆಯದು ಈ ಗೆಣಸು ಬಂದು. ನಾನು ಇದನ್ನು ಡಯಟ್ ಮಾಡಬೇಕಾದ್ರೂ ಕೂಡ ಇದನ್ನು ಇದನ್ನು ಕೂಡ ಬೇಯಿಸಿ ತೊಗೋತೀನಿ ನಾನು. ಏಕೆಂದರೆ ಒಂದೇ ಥರ ಫುಡ್ ರೋಟೀನು ತೊಗೊಳೋದಕ್ಕೆ ಬೇಜಾರಾಗುತ್ತಲ್ವ, ಇದು ಕೂಡ ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದೇನಿಲ್ಲ, ಬೇಗ ಬೇ ಬೆಂದೋಗುತ್ತೆ. ಈ ಮರ ಗೆಣಸಾದರೆ ಬೇಗ ಬೇಯಲ್ಲ, ಈ ಸಿ ಸ್ವೀಟ್ ಗೆಣಸು ಬೇಗ ಬೇಯುತ್ತೆ. ನೋಡಿ, ಒಂದು ಕಡೆ ಕಡಲೆಕಾಯಿ ಇಟ್ಟಿದ್ದೀನಿ, ಒಂದು ಕಡೆ ಗೆಣಸು ಬೇಯಿಸ್ತಾ ಇದ್ದೀನಿ, ಇನ್ನೊಂದು ಕಡೆ ಒಂದು ಸ್ವಲ್ಪ ಸ್ವಲ್ಪ ಪೊಂಗಲ್ ಮಾಡ್ಕೋತಾ ಇದ್ದೀನಿ ಪೂಜೆಗೆ. ಜೊತೆಗೆ ಖಾರ ಪೊಂಗಲ್ ಕೂಡ ಮಾಡಿದ್ದೀನಿ. ಅಂದರೆ ಖಾರ ಪೊಂಗಲ್ ಅಂದರೆ ಇವತ್ತು ಸಾಮಾನ್ಯವಾಗಿ ಅಕ್ಕಿ ಮತ್ತು ಹೆಸರು ಬೇಳೆನ ಹಾಕಿ ಮಾಡ್ತೀವಿ. ಇವತ್ತು ನಾನು ಬರೀ ಅವಲಕ್ಕಿದು ಮಾಡಿದ್ದೆ. ಒಂದು ಕಡೆ ಪೊಂಗಲ್ ಕೂಡ ರೆಡಿ ಆಯಿತು, ಎಲ್ಲ ಪೂಜೆಗೂ ಕೂಡ ಸಿದ್ಧ ಆಯಿತು. ಇನ್ನೇನು ನಮ್ಮ ಮನೆಯವ್ರು ಬಂದು ಮನೆ ದೇವ್ರ ದೀಪನ ಹಚ್ಚಿ ಪೂಜೆನ ಶುರು ಮಾಡಿ ಕೊಡಬೇಕು. ಟೈಮ್ ಬಂದು ಐದೂವರೆ, ಪೂಜೆ ಮುಗಿಯೋ ಅಷ್ಟರಲ್ಲಿ ಐದು ನಲವತ್ತಾಗಿತ್ತು ಪೂಜೆ. ನಾನು ಆರು ಗಂಟೆ ಒಳಗಡೆ ನನ್ನ ಪೂಜೆ ಮುಗಿದಿತ್ತು. ಸೊ ಇವತ್ತು ಖುಷಿ ಆಯಿತು, ಟೈಮಿಗೆ ಕರೆಕ್ಟಾಗಿ ನಾನು ಪೂಜೆ ಎಲ್ಲ ಮುಗಿಸಿ ಬೆಳಗ್ಗೆನೇ ಸಂಕ್ರಾಂತಿ ಸಂಭ್ರಮ ಎಲ್ಲನೂ ಪೂಜೆ ಎಲ್ಲನೂ ಕೂಡ ಮುಗಿಸಿದ್ದೀವಿ.
ಸುಜಿತ್ ಇನ್ನೂ ಎದ್ದಿಲ್ಲ, ರೋಹಿತ್ ಕೂಡ ಇನ್ನೂ ಎದ್ದಿಲ್ಲ.
ಪ್ರಹ್ಲಾದ ರಕ್ಷಕ ಹಿರಣ್ಯಕಶಿಪು ವಿನಾಶ ಓಂ ನಮೋ ಪ್ರಕೃತ ರೂಪ ಸುಜ್ಞಾನ ಸುಧಾ ವಿಕಾಸ ನಮೋ ಕರಿಗಿರಿ ನಿವಾಸ ಲಕ್ಷ್ಮೀ ನಾರಸಿಂಹ ಶೇಖರ ನಮೋ ಕರುಣಾ ಗುಣ ಭರಿತ ವಿಲಾಸ ಕೃಪಾ ಸಾಗರ ನಮೋ ಅಗಲ ರೂಪ ಮಾತೆ ಭೂದೇವಿ ಪ್ರಿಯಕರ ನಮೋ ನಮಃ ಕಲಿಗಿ ಅಜಾನುಭಾವನೆ ಸುಂದರ ನಮೋ ಕರಿಗಿರಿ ನಿವಾಸ ಲಕ್ಷ್ಮೀ ನಾರಸಿಂಹ ಸುಪ್ರಕಾಶ ಗರುಡಗಮನ ಶೇಷ ವಾಹನ ಕ್ಷೀರಸಾಗರವಾಸ ವರ ಭೂದೇವಿ ಸೇವಿತ ಶ್ರೀದೇವಿ ಹೃದಯ ವಿಲಾಸ ದರಯ ಭಾರವ ನಿಲ್ಲಿಸಿದ ದಶಾವತಾರಿ ಕರುಣಾ ವಿಲಾಸ ಶರಣು ಶ್ರೀ ಕರಿಗಿರಿ ನಿವಾಸ ಲಕ್ಷ್ಮೀ ನಾರಾಯಣಿ ಕರುಣಾ ವಿಲಾಸ ಶರಣು ಶ್ರೀ ಕರಿಗಿರಿ ನಿವಾಸ ಲಕ್ಷ್ಮೀ ನಾರಸಿಂಹ ಶೇಖರ ದೇವದೇವನೇ ದಿವ್ಯರೂಪನೇ ನಮೋ ವ್ಯಾಘ್ರರೂಪಿ ಪಾವನ ನಾಮ ನರಸುರಾಂತಕನೇ ನಮೋ ವೀರ ಪ್ರಹ್ಲಾದ ಭವಭಯಹರಣೆ ಪ್ರಹ್ಲಾದ ರಕ್ಷಣೆ ಹರಿಹರೌದ್ರರೂಪಿ ದಿವ್ಯ ಲಕ್ಷ್ಮೀ ನಾರಸಿಂಹ ಕಲಾಗ್ರರೂಪಿ ವ್ಯಾಸಾಯ ವಿಶ್ವರೂಪಾಯ ಸುಖಾಯ ವಿಶ್ವಾಯ ಸುದೇವಾಯ ಸಮಾಯ ಪದ್ಮನಾಭ.
ಏನು ಅಂದರೆ ದೇವರ ನಾಮ ಹಾಡ್ದಲೇ ನನಗೆ ಪೂಜೆ ಮಾಡೋದಕ್ಕೆ ಬರಲ್ಲ. ಸೊ ವಾಯ್ಸು ಹಿಡ್ದಿರೋದ್ರಿಂದ ಅದರಲ್ಲೂ ಚಿಕ್ಕದಾಗಿ ದೇವರ ಸ್ಮರಣೆ ಮಾಡ್ತಾ ಪೂಜೆ ಮಾಡ್ತಾ ಇದ್ದೀನಿ.
ರಘುನಾಥಾಯ ನಾಥಾಯ ಕೃಷ್ಣಾವತಾಯ ನಮಃ.
ನಮ್ಮನೆಯಲ್ಲಿ ಶನಿವಾರ ಅಥವಾ ಹಬ್ಬಗಳು ಅಂತ ಅಂದರೆ ನಾವು ಯೂಸ್ ಮಾಡುವಂಥ ಪೂಜೆಗೆ ಯೂಸ್ ಮಾಡುವಂಥ ಟವಲಿಂದ ಹಿಡಿದು ಅಡಿಗೆಗೆ ಏನು ಕೈ ಒರೆಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀವಲ್ಲ ಬಟ್ಟೆಯಿಂದ ಹಿಡಿದು ಎಲ್ಲವನ್ನು ಕೂಡ ಮಡಿಯಿಂದನೇ ಮಾಡಿ ಎಲ್ಲ ಶುದ್ಧಿ ಮಾಡಿರುವಂಥ ಬಟ್ಟೆಗಳಾಗಲಿ ಎಲ್ಲನೂ ಕೂಡ ಮಡಿಯಿಂದ ಮಾಡಿರೋದನ್ನೇ ಯೂಸ್ ಮಾಡ್ತೀವಿ. ಪೂಜಾ ರೂಮ್ ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಂತ. ದೂರದಿಂದ ಅಷ್ಟು ನಿಮಗೆ ಕಾಣಿಸಲ್ಲ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಬ್ಬದ ಅಲಂಕಾರ ಮಾಡಿದ್ದೀನಿ ಅಂತ. ಇನ್ನು ಪೂಜೆ ಎಲ್ಲ ಮುಗೀತು. ಅರಿಶಿನ ಕುಂಕುಮ ಇಟ್ಕೊಂಡು ನಮಸ್ಕಾರ ಹಾಕ್ಕೊಂಡು ಬಂದೆ. ಈ ಶಂಕು ಮತ್ತು ಜಾಗಟೆ ಸೌಂಡ್ ಎಲ್ಲಿ ಕೇಳಿಸ್ತಾ ಇದೆ ಅಂತ ಅಂದರೆ ಒಂದು ಹಾ ಒಂದು ಆಡಿಯೋ ಪ್ಲೇಯರ್ ಇಟ್ಕೊಂಡಿದ್ದೀನಿ, ಅಲ್ಲಿ ಸೈಡಲ್ಲಿ ಕಾಣಿಸ್ ಕಾಣಿಸ್ತಾ ಇದೆ ನೋಡಿ. ಅಂದರೆ ಮಂತ್ರಗಳು ಬರುವಂಥದ್ದು, ಅದರಿಂದ ಶಂಕು ಜಾಗಟೆ ಸೌಂಡನ್ನು ಹಾಕೋತೀನಿ.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬೆಳಗ್ಗೆನೆ ಪೂಜೆ ಆಯಿತು ಐದೂವರೆಗೇನೆ. ಸೊ ಸುಜಿತ್ಗೆ ಸ್ವಲ್ಪ ಚಳಿ ಅಲ್ವಾ, ಹಂಗಾಗಿ ಲೇಟಾಗಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಈಗ ಹೊರಟಿದ್ದೀವಿ. ನೋಡೋಣ, ಎರಡು ಮೂರು ಕಡೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಿದ್ದೀವಿ.
ಈಗ ಸ್ನೇಹಿತರೆ, ಬಿಲ್ಲೆಪಾಳ್ಯದ ಊರು ಒಳಗಡೆ ಒಂದು ಆಂಜನೇಯನ ದೇವಸ್ಥಾನ ಇದೆ. ಪುಟ್ಟದೊಂದು ದೇವಸ್ಥಾನ. ನನಗೆ ಆ ವಿಗ್ರಹ ಕಂಡ್ರೆ ತುಂಬಾ ಇಷ್ಟ, ಒಂಥರ ಖುಷಿಯಾಗುತ್ತೆ ನೋಡೋಕ್ಕೆ. ಸಂಕ್ರಾಂತಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಾನು ವರ್ಷಕ್ಕೊಂದು ಸಲ ಸಂಕ್ರಾಂತಿ ಹಬ್ಬದ ದಿವಸ ಗ ಆಂಜನೇಯನಿಗೆ ಪೂಜೆ ಮಾಡಿಸ್ತೀನಿ. ಹಾಗಾಗಿ ಊರು ಒಳಗಡೆ ಹೋಗ್ತಾ ಇದ್ದೀವಿ, ಬಿಲ್ಲೆಪಾಳ್ಯದ ಊರೊಳಗಡೆ. ರೋಹಿತ್ಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ಆಂಜನೇಯನ ಎಲ್ಲೋ ಮಿಸ್ ಮಾಡಿಬಿಟ್ಟಿದ್ದೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಹರಳಿ ಮರದ ಹತ್ರ ಅದೇ ಆಂಜನೇಯನ ದೇವಸ್ಥಾನ. ಸೊ ಇಲ್ಲಿ ಹೇಗೆ ಮಾಡಿದ್ರು ಅಂತ ಅಂದರೆ, ಒಂದು ಕೋತಿ ಏನೋ ತೀರೋಗಿತ್ತಂತೆ, ಹಾಗಾಗಿ ಅದರ ಒಂದು ಸಂಸ್ಕಾರನ ಮಾಡಿ ಅಲ್ಲಿ ಒಂದು ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಪುಟ್ಟದಾದ ವಿಗ್ರಹ. ಫೋಟೋನ ಆ್ಯಡ್ ಮಾಡ್ತೀನಿ ನೋಡಿ. ಇಲ್ಲಿ ಪೂಜೆನ ಮೊದಲನೇದಾಗಿ ಪೂಜೆ ಮಾಡಿಸ್ಕೊಂಡು, ಇದಾದ ನಂತರ ಆಂಜನೇಯನ ಒಂದು ಆಶೀರ್ವಾದ ತಗೊಂಡು ಮಕ್ಕಳಿಗಿಬ್ರಿಗೂ ಈಗ ಹೋಗ್ತಾ ಇದ್ದೀವಿ. ಪ್ಲೇಗ್ನಮ್ಮ ಅಂತ ಈ ಬಿಲ್ಲೆಪಾಳ್ಯಕ್ಕೆ ಸಂಬಂಧಪಟ್ಟಂಥ ಊರಿಗೆ ಸಂಬಂಧಪಟ್ಟ ಒಂದು ತಾಯಿಯ ದೇವಸ್ಥಾನ ಇದೆ. ಈ ದೇವಸ್ಥಾನ ಅಲ್ಲ, ಸಾರಿ, ಈ ಊರು ಚಿಕ್ಕದಾದರೂ ಕೂಡ ಇದ್ರೊಳಗಡೆ ಎಷ್ಟು ದೇವಸ್ಥಾನಗಳಿದೆ ಅಂದರೆ ನೋಡಿ, ಈ ಸೈಡಲ್ಲಿ ಒಂದು ನೋಡ್ತಾ ಇದ್ದೀರಾ ನೋಡಿ. ಇದು ನಾನು ಯಾವತ್ತೂ ಹೋಗಿಲ್ಲ, ಕೊಲ್ಲಾಪುರದಮ್ಮನ ದೇವಸ್ಥಾನ ಅಂತ ಇದು ನಾನು ನೋಡಿಲ್ಲ. ಬಾಗಿಲಲ್ಲಿ ನೋಡ್ಕೊಂಡು ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋದೆ. ಅಲ್ಲೂ ಕೂಡ ಅಮ್ಮನವರ ಒಂದು ಚೆನ್ನಾಗಿದೆ, ಅಮ್ಮನವರು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಈಗ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಊರಿನ ಹೊರಗಡೆ ಇರುವಂಥ ದೇವಸ್ಥಾನ, ಅಂದರೆ ಪ್ಲೇಗ್ನಮ್ಮ ಪ್ಲೇಗ್ನಮ್ಮನ ದೇವಸ್ಥಾನ. ಜೊತೆಗೆ ಚಿಕ್ಕ ಮರಿಯಮ್ಮ ತಾಯಿ ಅಂತ ಏನೋ ಹೆಸರು. ಸೊ ನಮಗೆ ಒಂಥರ ನಮ್ಮ ಮನೆಗೆ ಇದು ಭಾಳ ಹತ್ತಿರ, ಅಲ್ಲೇ ನಡ್ಕೊಂಡು ಬರ್ಬೋದು. ಇವಾಗ ಆಂಜನೇಯಂಗೆ ಪೂಜೆ ಮಾಡಿಸ್ಬೇಕು ಅಂತ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ನಾವು ನಡ್ಕೊಂಡೇ ಬರ್ತೀವಿ. ಬಾ ಅಂದರೆ ಈ ಪ್ರತಿ ಅಮಾವಾಸ್ಯೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅಡುಗೆ ಊಟ ಪ್ರತಿಯೊಬ್ಬರಿಗೂ ಊಟ, ಊರವರೆಲ್ಲರೂ ಸೇರಿಕೊಂಡು ಅಡುಗೆ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಯಾವಾಗಾದರೂ ಅಮಾವಾಸ್ಯೆ ಪೂಜೆಗೆ ನಾನು ಬರ್ತಾ ಇರ್ತೀನಿ. ಸೊ ಒಳಗೆ ಹೋಗೋಣ ಬನ್ನಿ, ಅಮ್ಮನವ್ರ ದರ್ಶನನ ನಿಮಗೂ ಕೂಡ ತೋರಿಸ್ತೀನಿ. ಆ ತಾಯಿಯ ಅನುಗ್ರಹ ನಿಮಗೂ ಸಿಗಲಿ. ಗೊತ್ತಿಲ್ಲ ನನಗೆ ಈ ದೇವಸ್ಥಾನ, ಈ ಅಮ್ಮನವರು ಒಂಥರ ಅಟ್ರ್ಯಾಕ್ಷನ್ನು ಒಂಥರ ನನಗೆ ಎಳಿತಾ ಇರುತ್ತೆ ಮನಸ್ಸು ಯಾವಾಗಲೂ ಆ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ. ನೋಡ್ತಾ ಇದ್ದೀರಲ್ಲ, ಕಣ್ಣೆರಡು ಸಾಲದು ಆ ಅಮ್ಮನವರ ಒಂದು ಏನು ವಿಗ್ರಹನ ನೋಡೋದಕ್ಕೆ ಕಣ್ಣು ಎರಡು ಸಾಲದು. ಬೆಳಗ್ಗೆನೇ ಧನುರ್ಮಾಸದ ಪೂಜೆ ಮುಗಿಸಿದ್ದಾರೆ. ಹಬ್ಬ ಅಲ್ವಾ, ತೆಗ್ದಿರ್ತಾರೆ ದೇವಸ್ಥಾನ. ನೋಡ್ತಾ ಇದ್ದೀರಲ್ಲ, ಬನ್ನಿ ಒಳಗಡೆ ಅಮ್ಮನವರ ಪೂಜೆ ಮತ್ತು ದರ್ಶನನ ಮಾಡೋಣ. ನನಗೆ ಒಂಥರ ಅಮ್ಮನವ್ರ ದೇವಸ್ಥಾನಗಳು ಅಂದರೆ ಒಂಥರ ವಿಶೇಷವಾದ ಭಕ್ತಿ ಒಂಥರ ನನಗೆ, ಅದು ಹೇಳೋದಕ್ಕೆ ಬರಲ್ಲ. ಈ ಅಮ್ಮನವ್ರ ದೇವಸ್ಥಾನಗಳು ಈ ಥರದ್ದೆಲ್ಲ ಹೋಗ್ಬಿಟ್ರೆ ನನಗೆ ಗೊತ್ತಿಲ್ಲ, ಕಣ್ತುಂಬಿ ಬರ್ತಾ ಇರುತ್ತೆ, ಯಾವಾಗಲೂ ಹೇಳೋಕ್ಕಾಗಲ್ಲ, ಅಷ್ಟು ಒಂಥರ ಖುಷಿಯಾಗುತ್ತೆ.
ಅದು ಹೇಳೋಕೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಮ್ಮನವರು ಅಂತಂದರೆ. ನನಗೆ ಲಕ್ಷ್ಮಿ ಆಗ್ಬೋದು, ಗ್ರಾಮ ದೇವತೆಗಳಾಗ್ಬೋದು, ಯಾವುದೇ ಆಗ್ಬೋದು, ಹೆಣ್ಣು ದೇವತೆಗಳು ಅಥವಾ ಅಮ್ಮನವ್ರ ದೇವಸ್ಥಾನ ಯಾವುದೇ ಆಗ್ಬೋದು, ಯಾವುದೇ ಆದರೂ ಕೂಡ ನನಗೆ ತುಂಬ ಇಷ್ಟ ಅಮ್ಮನವ್ರ ದೇವಸ್ಥಾನಗಳು ಅಂತ. ನೋಡಿ ದೇವಸ್ಥಾನ ಇದು ಹೊಸ್ದಾಗಿ ಮಾಡಿರೋದು. ಇದು ಯುಗಾದಿ ಆದ ನಂತರ ಜಾತ್ರೆ ಮಾಡ್ತಾರೆ. ಜಾತ್ರೆಯಲ್ಲಿ ಆದರೆ ಪೂಜೆ ಮಾಡಿಸ್ತೀನಿ, ಇಲ್ಲಾಂದರೆ ಬಿಡು ದಿವಸದಲ್ಲಿ ಮಾಡಿಸ್ಕೊಂಡು ಹೋಗ್ತೀವಿ. ಮನೆಗೆ ಹತ್ರ ಲೇಔಟೆಲ್ಲ ಮಾಡಿದ್ದಾರೆ, ಅಲ್ಲಿಂದ ನಡ್ಕೊಂಡೇ ಹೋಗ್ಬೋದು. ಸೊ ಎರಡು ದೇವಸ್ಥಾನ ಆಯಿತು. ಇವಾಗ ನಾನು ಹೋಗ್ತಾ ಇದ್ದೀನಿ ಚನ್ನಬಸವೇಶ್ವರ ದೇವಸ್ಥಾನ. ನಮ್ಮ ಗುಬ್ಬಿನಲ್ಲಿ ಇರುವಂತಹ ಚನ್ನಬಸವೇಶ್ವರ ದೇವಸ್ಥಾನ ಅಂತಂದರೆ ನಮಗೆ ನಮ್ಮ ಗುಬ್ಬಿಗೆ ಫೇಮಸ್ ಆದಂಥ ದೇವ ದೇವಸ್ಥಾನ. ಸೊ ಏನು ಅಂದರೆ ಗುಬ್ಬಿಯಪ್ಪನವ್ರ ದೇವಸ್ಥಾನದಲ್ಲಿ ತುಂಬ ಜನ ಇರ್ತಾರೆ. ಒಂದು ಎಂಟು ಗಂಟೆ ಆಲ್ರೆಡಿ ಒಂದು ಎಂಟು ಗಂಟೆ ಆಯಿತು. ಯಾಕೆ ಅಂತಂದರೆ ಸುಜಿತ್ಗೆ ಚಳಿ ಅಲ್ವಾ, ಪಾಪ ಅವನಿಗೆ ಹುಷಾರು ತಪ್ಪಿಬಿಡ್ತಾನೆ. ಹಂಗಾಗಿ ಸ್ವಲ್ಪ ಒಂದು ಎಂಟು ಗಂಟೆ ಹಂಗೆ ಹೊರಡ್ತಾ ಇದೀವಿ, ಪೂಜೆ ಎಲ್ಲ ಬೇಗ ಮುಗಿದು. ನೋಡಿ ಇವಾಗ ಬಂದ್ವಿ ಚನ್ನಬಸವೇಶ್ವರನ ದೇವಸ್ಥಾನಕ್ಕೆ. ಜನ ಅಂತೂ ಸಂಜೆವರೆಗೂ ಜನ ಇದ್ದೇ ಇರ್ತಾರೆ. ಸಂಕ್ರಾಂತಿಗೆ ಕ್ಯೂ ತುಂಬ ಇತ್ತು. ನಾನು ಅಲ್ಲಿ ಸುಜಿತ್ನ ನಿಲ್ಸ್ಕೊಂಡು ನಿಂತ್ಕೊಳಕ್ಕಾಗಲ್ಲ ಅಂತ ಪ್ರದಕ್ಷಿಣೆ ಹಾಕಿ ನಂತರ ನಾನು ಹಂಗಾಸಿಂದ ಬಂದು ದರ್ಶನ ಮಾಡ್ಕೊಂಡು ಬಂದೆ.
ಏನಮ್ಮ ಅಕ್ಕ ಕರೀತಾ ಹೋಗುತ್ತಾನೆ ನೀನು? ನಡಿ ಮುಂದೆ ನಡಿ.
ಇನ್ನು ಗುಬ್ಬಿಯಪ್ಪನವರ ದೇವಸ್ಥಾನ ಅಂದರೆ ನೀವು ನೋಡು ನೋಡೇ ಇರ್ತೀರ. ನಮ್ಮ ಸ್ನೇಹಿತರು ಯಾರೇ ಬಂದರೂ ಕೂಡ ಮೊದಲು ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನಮ್ಮ ಮನೆಗೆ ಬರ್ತಾರೆ.
ಹ್ಞೂ
ಯಾಕೆ ಅಂತ ಅಂದರೆ ಗುಬ್ಬಿನಲ್ಲಿ ನೋಡುವಂಥ ಜಾಗ ಅಂತ ಒಂದಿದ್ದರೆ ಅದು ನಮ್ಮ ಚನ್ನಬಸವೇಶ್ವರ ದೇವಸ್ಥಾನ.
ಹೋಗಲಿ ಅಂತ ಕರೀತಾವ್ರೆ.
ಇದರ ಪ್ರತೀತಿ, ಇದು ಹೇಗೆ ಸ್ಥಾಪನೆ ಆಯಿತು ಎಲ್ಲನೂ ಕೂಡ ನನ್ನ ಹಳೆ ಬ್ಲಾಗ್ಗಳಲ್ಲಿ ಶೇರ್ ಮಾಡಿದ್ದೀನಿ.
ನಡಿಯಮ್ಮ ಮುಂದೆ. ಹ್ಞೂ.
ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನೋಡಬಹುದು, ತಿಳ್ಕೊಳೋ ಆಸಕ್ತಿ ಇದ್ದರೆ ಬೇಕಿದ್ದರೆ ನೋಡ್ಬೋದು. ನಮ್ಮ ಎಡೆಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಒಂದು ಕಟ್ಟಡನ ಮಾಡಿರುವಂಥದ್ದು ನಮ್ಮ ಗುಬ್ಬಿಯಪ್ಪನವರ ದೇವಸ್ಥಾನ.
ತುಂಬ ಚೆನ್ನಾಗಿದೆ, ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ದೇವಸ್ಥಾನಕ್ಕೆ ಬಂದರೆ. ಎಂಥ ಬಿಸಿಲಲ್ಲಿ ಬಂದರೂ ಕೂಡ ಈ ದೇವಸ್ಥಾನದೊಳಗಡೆ ಕಲ್ಲಿನಿಂದ ನಿರ್ಮಾಣ ಮಾಡಿರೋದ್ರಿಂದ ಅಷ್ಟು ತಂಪಾಗಿರುತ್ತೆ ಒಳಗಡೆ. ಸುಜಿತ್ ಮನೆಯವರು ಅಲ್ಲಿ ಕಾರಲ್ಲಿ ಇದ್ದಾರೆ, ನಾನು ಸುಜಿತ್ ಒಳಗೆ ಬಂದ್ವಿ. ಸೊ ರೋಹಿತ್ ಏನು ಇಲ್ಲಿಗೆ ಬರಲಿಲ್ಲ, ಅಲ್ಲಿ ಎರಡು ದೇವಸ್ಥಾನಕ್ಕೆ ಬಂದು ಹೋದ ಮನೆಗೆ. ಸೊ ಸ್ಯಾರಿ ನೋಡ್ತಾ ಇದ್ದೀರಾ, ತುಂಬ ಜನ ದೇವಸ್ಥಾನದಲ್ಲಿ ಕೇಳಿದ್ರು, ಒಂಥರ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅನ್ನೋ ಥರ ಇತ್ತು. ಯಾಕೆ ಅಂತಂದರೆ ಕಲರೇ ಆಗಿತ್ತು ಸ್ಯಾರಿದು. ಸುಮಾರು ಜನ ಕೇಳಿದ್ರು ಸ್ಯಾರಿ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾಯಿದ್ರು. ನಾನು ಯಾವುದೇ ಸ್ಯಾರಿ ವೇರ್ ಮಾಡಿದ್ರು ಕೂಡ ಎಲ್ಲರೂ ಕೇಳ್ತಾ ಇರ್ತಾರೆ, ಖುಷಿಯಾಗುತ್ತೆ. ಬನ್ನಿ ಇವಾಗ ಹೋಗೋಣ, ನಮ್ಮ ಚನ್ನಬಸವೇಶ್ವರ ಸ್ವಾಮಿನ ದರ್ಶನ ಮಾಡ್ಕೊಂಡು ಬರೋಣ. ಎಷ್ಟೋ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನೋಡಿ ತೋರಿಸ್ತೀನಿ. ಕಬ್ಬು, ಗೆಣಸು, ಸಕ್ಕರೆ ಹಚ್ಚು, ಎಳ್ಳು ಎಲ್ಲದರಿಂದ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕಂತೂ ಕಣ್ಣೆರಡು ಸಾಲದು, ಏಕೆಂದರೆ ಪ್ರತಿದಿನ ಅಲಂಕಾರ ಹೀಗೆ ಇರುತ್ತೆ. ಇನ್ನು ಹಬ್ಬ ಹರಿದಿನ ಅಂತ ಬಂದಾಗ ವಿಶೇಷವಾದಂತಹ ಅಲಂಕಾರ ಮಾಡಿರ್ತಾರೆ. ನಮ್ಮ ಹೇಳಿದ್ದೀನಿ ಎಷ್ಟೊಂದು ಸಲ, ನಮ್ಮ ಗುಬ್ಬಿಲಿ ಇರುವಂಥ ಪ್ರತಿಯೊಬ್ಬರ ಫೋನಲ್ಲೂ ಪ್ರತಿದಿನ ಸ್ಟೇಟಸಲ್ಲಿ ಗುಬ್ಬಿ ಅಪ್ಪನವರ ಒಂದು ಫೋಟೋಸ್ ಇದ್ದೇ ಇರುತ್ತೆ.
ಇಸ್ಕೋ, ಹೂವು ಇಸ್ಕೋ. ಹ್ಞೂ ಕೊಡಿ, ನಮಸ್ಕಾರ ಮಾಡ್ಕೊ ಮಾಮಿಗೆ. ಬಾ ಸುಜ್ಜು, ಬಾಮ್ಮ. ಆಯ್ತಾ, ಹೋಗೋಣ ಮನೆಗೆ, ಹೋಗೋಣ ಮನೆಗೆ. ಹ್ಞೂ ಅಷ್ಟೇ ಮಾಮಿ, ಅಷ್ಟೇ ಮಾಮಿ ಹೋಗು.
ಇನ್ನೊಂದು ಮಮ್ಮಿಗೆ ಇನ್ನೊಂದು ಮಮ್ಮಿಗೆ ಹೋಗ್ಬೇಕು.
ರೇ welcome back. ಸಂಕ್ರಾಂತಿ ಹಬ್ಬ ಎಲ್ಲ ಮುಗೀತು. ಸೊ ನನ್ನ ಸಂಜೆಯ ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ಕೂಡ ಎನ್ ಎಚ್ ಸಿಲ್ಕ್ ಆ್ಯಂಡ್ ಸ್ಯಾರಿಲಿ ತೊಗೊಂಡಂಥ ಸ್ಯಾರಿ. ಬ್ಲೌಸ್ ಎಲ್ಲ ಹೇಗೆ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಸಂಜೆ ಆಗಿದೆ, ದೇವ್ರ ದೀಪ ಹಚ್ಚಬೇಕು. ಸೊ ಸಂಕ್ರಾಂತಿ ಅಲ್ವಾ, ಹಾಗಾಗಿ ಈ ಥರ ತುಂಬ ಹೇರ್ ಸ್ಟೈಲೆಲ್ಲ ನನಗೇನು ಬರಲ್ಲ. ಸೊ ನನಗೆ ಬಂದಿರೋ ರೀತಿ ನಾನು ರೆಡಿ ಆಗ್ತೀನಿ. ಹೇಗೆ ಕಾಣಿಸ್ತಿದ್ದೀನಿ ಇವಾಗ, ಈ ಸ್ಯಾರಿ ಹೇಗೆ ಕಾಣಿಸ್ತಿದೆ, ಇವಾಗ ಚೆನ್ನಾಗಿ ಕಾಣಿಸ್ತಿದ್ನ ಅಥವಾ ಬೆಳಗ್ಗೆ ಚೆನ್ನಾಗಿ ಕಾಣಿಸ್ತಿದ್ನ ಅಂತ ಕಮೆಂಟ್ ಮಾಡಿ. ಸೊ ಸಂಕ್ರಾಂತಿ ಹಬ್ಬ ಮುಗೀತಾ ಬಂತು. ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಎಲ್ಲರೂ ಕೂಡ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮನೇಲೂ ಕೂಡ ತುಂಬ ಚೆನ್ನಾಗಿ ಸಂಕ್ರಾಂತಿ ಹಬ್ಬ ಆಯಿತು. ಸೊ ಎಲ್ರಿಗೂ thank you, thank you so much. ಯಾರೆಲ್ಲ ವಿಶ್ ಮಾಡಿದ್ದೀರಾ ಎಲ್ರಿಗೂ ಕೂಡ. ಸೊ ವಿಡಿಯೋನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸ್ನೇಹಿತರೆ, ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ ಕೂಡ thank you, thank you so much ಅಂತ ಇಟ್ಕೊತ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you all.